ಸ್ನೇಹಿತರೆ ನಮಸ್ಕಾರ, ನನ್ನ ಹೆಸರು Ali. Welcome to Unseen Truth ninety nine Kannada channel. ಇವತ್ತು ನಾನು ಲಿಫ್ಟ್ ಬಗ್ಗೆ ಮಾತಾಡ್ತಾ ಇದ್ದೀನಿ, ಯಾಕಂದರೆ ನನಗೆ ಸುಮಾರು ಕ್ವಶನ್ಸ್ ಇತ್ತು, ಕಾಮನ್ಸ್ ಕ್ವಶನ್ ಇತ್ತು. ನಾನು ಎಲ್ರಿಗೂ ಇಂಡಿವಿಜುವಲ್ ರಿಪ್ಲೈ ಮಾಡೋದ್ ಬದಲಿ ಒಂದು ವಿಡಿಯೋ ಮಾಡಿ ಹಾಕ್ಬಿಡೋಣ ಅಂತ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಯಾರು ಗೊತ್ತಿರಲ್ಲ ಅವರು ನೋಡ್ಬೋದು. ಇವಾಗ ಇದು ಪಿಟ್ಲೆಸ್ ಲಿಫ್ಟ್ ಮತ್ತು ಪಿಟ್ ಲಿಫ್ಟ್ ಬಗ್ಗೆ ಎರಡು ಬಗ್ಗೆ ನನಗೆ ಸುಮಾರು ಕ್ವಶನ್ಸ್ ಇದೆ, ಯಾವ ಮೂಲೆಯಲ್ಲಿ ಮಾಡ್ಬೋದು ಅಂತ. ಸೊ ನಾನು ಇವತ್ತು ನಾನು ಪಿಟ್ ಲಿಫ್ಟ್, ಪಿಟ್ಲೆಸ್ ಅಲ್ಲ ಪಿಟ್ ಲಿಫ್ಟ್ ಇದರ ಬಗ್ಗೆ ನಾನು ಇವತ್ತು ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋನಲ್ಲಿ ಪಿಟ್ಲೆಸ್ ಲಿಫ್ಟ್ ಬಗ್ಗೆ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಪಿಟ್ ಲಿಫ್ಟ್, ಪಿಟ್ ಲಿಫ್ಟಿಗೆ ಆಪ್ಷನ್ಸ್ ಇರೋದೇ ಕಡಿಮೆ, ಬರೀ ಐದು. ಯಾಕಪ್ಪ ಐದು? ಎಲ್ಲ ಕಡೆ ಹಳ್ಳ ಮಾಡಂಗಿಲ್ಲ. ಓಕೆ, ಎಲ್ಲಿ ಪರ್ಮಿಷನ್ ಇದೆ ಅಕಾರ್ಡಿಂಗ್ ಟು ವಾಸ್ತುಶಾಸ್ತ್ರ ಪ್ರಕಾರ ನಾವು ಅಲ್ಲೇ ಹಳ್ಳ ಮಾಡಬೇಕು. ಈಗ ಪಿಟ್ ಲಿಫ್ಟ್ ಬಗ್ಗೆ ಸ್ವಲ್ಪ ಅರ್ಥ ಮಾಡ್ಕೊಂಡ, ಪಿಟ್ ಇದು ಹಳ್ಳ ಯಾತಕ್ಕೆ, ಏನ್ ಕಾರಣ ಲಿಫ್ಟಿಗೋಸ್ಕರ ಅಂತ ಮತ್ತೆ ನಾನು ಈ ಬ್ರೀಫಿನಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡ್ಬಿಡ್ತೀನಿ. Pit lift is one small diameter according to size of lift ಅದು ಹಳ್ಳ ಮಾಡ್ತಾರೆ. ಅದರಲ್ಲಿ one part of the lift land ಆಗೋ ಸಮಯದಲ್ಲಿ ಆ ಹಳ್ಳದಲ್ಲಿ ಹೋಗಿ ಕೂಡುತ್ತೆ. ಲ್ಯಾಂಡ್ ಆಗೋ ಸಮಯದಲ್ಲಿ ಅಲ್ಲಿ ಸ್ಪ್ರಿಂಗ್ಸ್ ಎಲ್ಲ ಇರುತ್ತೆ ಫಾರ್ ಶಾಕ್ ಅಬ್ಸಾರ್ಬರ್ಗೋಸ್ಕರ, ಮೇಲಿಂದ ಕೆಳಗಡೆ ಬರ್ತಲ್ಲ, ಅದಕ್ಕೆ ಅದು ಯೂಸ್ ಆಗತ್ತೆ. ಆ ಕಾರಣಕ್ಕೋಸ್ಕರ ಪಿಟ್ ಮಾಡ್ತಾರೆ. ಮೀನ್ಸ್ ಫ್ಲೋರಿಂಗ್ಗೆ ಫ್ಲೋ ಲಿಫ್ಟ್ ಬಂದು ಪಾರ್ಕಿಂಗ್ ಆದ್ಮೇಲೆ ಲಿಫ್ಟ್ ಇಂದ ಆಚೆ ಬರ್ಲಿಕ್ಕೋಸ್ಕರ ಫ್ಲೋರ್ಗೆ ಮ್ಯಾಚ್ ಆಗಬೇಕು. ಸೊ ಅದೂ ಒಂದು ಕಾರಣ ಇರುತ್ತೆ ಪಿಟ್ ಲಿಫ್ಟ್ ಮಾಡೋದಲ್ಲಿ. ಈಗ ಪಿಟ್ ಲಿಫ್ಟ್ ಮಾಡೋದಲ್ಲಿ ಯಾಕಪ್ಪ ನಾವು ಬೇರೆ ಕಡೆ ಹಳ್ಳ ಮಾಡಕ್ ಆಗಲ್ಲ, ಪರ್ಮಿಷನ್ ಇಲ್ಲ ಅಕಾರ್ಡಿಂಗ್ ಟು ವಾಸ್ತುಶಾಸ್ತ್ರ ಪ್ರಕಾರ ನಾವು ಬೇರೆ ಕಡೆ ನಾವು ಮಾಡಂಗಿಲ್ಲ. ಸುಮಾರು ಪ್ರಾಬ್ಲಮ್ಸ್ ಆಗ್ಬಿಡುತ್ತೆ ಜೀವನದಲ್ಲಿ, ಅಪ್ ಅಂಡ್ ಡೌನ್ಸ್ ಆಗ್ಬಿಡುತ್ತೆ. ಅದು ನಾನು ನಿಮಗೆ one by one one by one ಅಂತ ಎಕ್ಸ್ಪ್ಲೇನ್ ಮಾಡ್ತೀನಿ ಬೇರೆ ವಿಡಿಯೋನಲ್ಲಿ. ಬೇರೆ ಬೇರೆ ಕಡೆ ಹಳ್ಳ ಅಥವಾ ಟಾಯ್ಲೆಟ್ ಅಥವಾ ಪಿಟ್ಟಿದ್ರೆ ಏನೇನು ಜೀವನದಲ್ಲಿ ಕಷ್ಟಗಳು ಬರುತ್ತೆ ಅಥವಾ ಟೆನ್ಷನ್ಸ್ಗಳು ಬರುತ್ತೆ ಅದು ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಇವಾಗ ಇದು ಯಾವುದು ಐದು ಜಾಗ ಎಲ್ಲಿ ನಾವು ಪಿಟ್ ಮಾಡ್ಬೋದು. First is north north west, second ಬಂದು ನಾರ್ತ್, ಮೂರನೇದು ಬಂದು ನಾರ್ತ್ ನಾರ್ತ್ ಈಸ್ಟ್, ನಾಲ್ಕನೇ east north east, and finally the fifth one is east. North ಇಂದ ಈಸ್ಟ್ ವರೆಗೂ ಸುಮಾರು ಜಾಗ ಇದೆ, ಬಟ್ ಇದರಲ್ಲಿ ಬರೀ ಐದೇ ಜಾಗದಲ್ಲಿ ಹಳ್ಳ ಮಾಡೋಕ್ಕೆ ಪರ್ಮಿಷನ್ ಇರೋದು ಅಕಾರ್ಡಿಂಗ್ ಟು ವಾಸ್ತುಶಾಸ್ತ್ರ ಪ್ರಕಾರ. ಬೇರೆ ಕಡೆನೂ ಮಾಡ್ಬೋದು, ಆದರೆ ಪ್ಲಸ್ ಆರ್ ಮೈನಸ್ ಜೀವನದಲ್ಲಿ ಅಪ್ಸ್ ಆ್ಯಂಡ್ ಡೌನ್ಸ್ ಅಂತೂ ನಡೀತಾ ಇರುತ್ತೆ. ಸೊ ಈ ಐದು ಜಾಗದಲ್ಲಿ ನಾವು ಪಿಟ್ ಮಾಡ್ಬೋದು. ಇಲ್ಲಿ ಪಿಟ್ ಲಿಫ್ಟ್ಗೆ ಪ್ರಾವಿಷನ್ ಇದೆ. ಸೊ ನಾನು ನಿಮಗೆ thanks ಹೇಳ್ತೀನಿ, ಯಾಕಂದರೆ ಸುಮಾರು ಇದು ನಿಮಗೆ ಹೊಸ ಚಾನಲ್ನಲ್ಲಿ ಕ್ವಶನ್ಸ್ಗಳು ಕೇಳಿದ್ದೀರಾ ನನಗೆ.
ನಂಬಿ ನಾನು ನಿಮ್ಮ ಕಡೆ ಪ್ರಾಪರ್ ಆಗಿ ಇನ್ಫಾರ್ಮೇಶನ್ ಕೊಡ್ತೀನಂತ. ಅದಕ್ಕೋಸ್ಕರ ಧನ್ಯವಾದಗಳು. ಇನ್ನು ಮುಂದೆ ಏನಾದರೂ ಈ ಥರ ಮಾಹಿತಿ ಬೇಕಾಗಿದ್ರೆ ಡಿ ಎಂ ಮಾಡಿ ಅಥವಾ ವಾಟ್ಸಪ್ ಮಾಡಿ. ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗೋಣ ಇದೇ ಥರ ಬೇರೆ ಕಂಟೆಂಟ್ನಲ್ಲಿ, ಅಥವಾ ನಿಮ್ಮ ಕ್ವಶನ್ಸು ಅಥವಾ ನಾನು ಕಂಟೆಂಟ್ಗಳು ಮಾಡ್ತಾ ಇರ್ತೀನಿ. ಕ್ವಶನ್ಸ್ ಕೇಳಿ. I am really happy to reply you for your questions. Next ವಿಡಿಯೋಲಿ ಮೀಟ್ ಮಾಡೋಣ. ನಮಸ್ಕಾರ.